ಸಂಘ ಶತಾಬ್ದಿಯ ಈ ಪರ್ವ ಕಾಲದಲ್ಲಿ ಸಾಮರಸ್ಯಕ್ಕೆ ಒತ್ತು ನೀಡಿದ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ. ಶಾಸಕ ಗುರುರಾಜ್ ಗಂಟಿಹೊಳೆಯವರು ತನ್ನ ಕ್ಷೇತ್ರದಲ್ಲಿ ವಿನೂತನ ಕಾರ್ಯಕ್ರಮದಿಂದಲೇ ಜನಪ್ರಿಯರಾಗಿದ್ದಾರೆ. ಸಾಮಾಜಿಕ ಸಾಮರಸ್ಯಕ್ಕೆ ಒತ್ತು ನೀಡುವ, ಸಮಾಜದಲ್ಲಿ ಸಮರಸತೆಯನ್ನು ತರುವ ನಿಟ್ಟಿನಲ್ಲಿ ಕ್ಷೇತ್ರದ ಉಪೇಕ್ಷಿತ ಬಂಧುಗಳ ಮನೆಯಲ್ಲಿ ಭಾರತ ಮಾತಾ ಪೂಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶಾಸಕರು ತನ್ನ ಕುಟುಂಬ ಸಮೇತರಾಗಿ ಉಪೇಕ್ಷಿತ ಬಂಧು ದಂಪತಿಗಳ ಪಾದಪೂಜೆ ನೆರವೇರಿಸಿ, ಅವರ ಮನೆಯಲ್ಲಿ ಸಹಭೋಜನ ಸ್ವೀಕರಿಸಿ ಕ್ಷೇತ್ರದಲ್ಲಿ ಸಾಮಾಜಿಕ ಸಾಮರಸ್ಯಕ್ಕೆ ಮುನ್ನುಡಿ ಬರೆದಿದ್ದಾರೆ. ಸಂಘ ಶತಾಬ್ದಿಯ ನೆನಪಿಗಾಗಿ ಕ್ಷೇತ್ರದಲ್ಲಿ ಈಗಾಗಲೇ ನೂರು ಮನೆಗಳ ನಿರ್ಮಾಣ ಮತ್ತು ದುರಸ್ತಿ ಕಾರ್ಯವನ್ನ ದೇವಿನೆಲೆ ಯೋಜನೆಯ ಮೂಲಕ ಸಾಕಾರಕ್ಕೆ ಮುಂದಡಿಯನ್ನ ಇಟ್ಟಿದ್ದಾರೆ. ಸಾಮಾಜಿಕ ಸಾಮರಸ್ಯವನ್ನು ತರುವ ನಿಟ್ಟಿನಲ್ಲಿ ಶಾಸಕರ ಈ ಸಮಾಜಮುಖಿ ಕಾರ್ಯ ಆದರ್ಶವಾದುದು, ಅಭಿನಂದನೀಯವಾದುದು.
ಜಯಂತಣ್ಣ ನಾವು ಸಣ್ಣದಿರುವಾಗಿಂದ ನಮ್ಮ ಸಂಘದ ಕಾರ್ಯಕರ್ತರು ನಮ್ಮನ್ನೆಲ್ಲ ಸಂಘಕ್ಕೆ ಕರ್ಕೊಂಡು ಹೋಗಿ, ನಾವು ಸಂಘಕ್ಕೆಲ್ಲ ಬರ್ದೇ ಇದ್ರೆ ಈ ದೊಡ್ಡ ಪ್ರಪಂಚನ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಏನೋ. ಆ ರೀತಿ ಕರ್ಕೊಂಡು ಹೋಗಿ ನಮಗೆಲ್ಲ ಆ ಸಂಸ್ಕಾರವನ್ನು ಕಲಿಸಿದ್ದು ನಮಗೆ ಸಂಘಟನೆ. ನಾವು ನಿಧಾನ ಸಂಘಕ್ಕೆ ಹೊಪ್ಪ ಶುರುವಾಯ್ತು. ಸಂಘಕ್ಕೆ ಹೊಪ್ಪಕ್ಕೆ ಶುರು ಹೊಪ್ಪತ್ತಿಗೆ ಹೊಸ್ತು ಬಂತು. ಹೊಸ್ತುಂಬತ್ತಿಗೆ ಹೇಳೋದು ಎಲ್ಲರಿಗೂ ಹೇಳಿ ಬರ್ಕಲ್ಲ, ಹೊಸ್ತುಂತೆ ಹೊಸ್ತುಂತೆ ಅಂತೇಳಿ. ಅದಾದ್ಮೇಲೆ ಒಂದು ಹೇಳ್ರಿ, ಏಳು ಮನೆಯಾಗೆ ಚೂರು ಚೂರಾರು ಆಹಾರ ತಿನ್ಬೇಕು, ಅದು ಒಳ್ಳೇದಂದ್ರು. ಹಂಗಾರೆ ನಾ ಹೋತೆ ಅಂತ ಹೊರಟೆ, ಎಲ್ಲರೂ ಏಳು ಮನೆಗೆ ಹೋತೆ ಅಂತ ಹೇಳಿದೆ. ನಮಗೆ ಬುದ್ಧಿ ಬಂದಾಗ ಆಗ ಹೇಳ್ರ ಆ ಜಾತಿಯರ ಮನೆಗೆ ಹೋಪಗಿಲ್ಲ, ಇಲ್ಲಿ ಮಾತ್ರ ಅಂತ ಹೇಳ್ರಿ. ನೋಡಿ ಎಷ್ಟು ಬೇಗ ಇಡೀ ನೆಲನೆಗ್ ದೇವ್ರು, ಭೂಮಿಯಾಗ ದೇವ್ರು, ಮರನೇಗ್ ದೇವ್ರು ಕಂಡಾರ, ಮನ್ಸರೊಳಗೊಂದು ಗ್ಯಾಪ್ ಬಂದು ಬಿಡುತ್ತಲ್ಲ ಇಂಥರ್ ಜಾತಿ ಹೊಪ್ಪಗಾಗ. ನಾವು ಅಲ್ಲಿಗೆ ಅಂತ ಯಾವ ದೇವ್ರು ಹೇಳಿದ, ನಮ್ಮ ಸಂಘಕ್ಕೆ ಮೇಲೆ ಧೈರ್ಯ ಬಪ್ಪ ಶುರುವಾಯ್ತು. ಯಾವ ದೇವ್ರು ಹೇಳಿದ, ಜಾತಿ ಅಂದೇಳಿ ಯಾರು ಹೇಳಿಕೊಟ್ಟಾರ, ಮೇಲೆ ಕೀಳಂದೇಳಿ ಯಾರು ಕೇಳ್ರ. ನಮಗಿತ್ತು, ನಮಗೊಂದು ನಾಲ್ಕು ಜಾತಿ ಇತ್ತು, ಆ ಮನೆಯವರೆಲ್ಲ ನಮ್ಮನ್ನು ಹೋಗ್ಸೋದಿಲ್ಲ, ನಮ್ಮ ಮನೆಗೆ ಇನ್ನು ನಾಲ್ಕು ಜಾತಿಯರನ್ನ ಹೋಗ್ಸೋದಿಲ್ಲ, ಅದ್ರಾಗೊಂದು ಮತ್ತೆ ಪುನಃ ಒಂದು ಮೆಟ್ಲು, ಅದು ಮೇಲೆ ಇದು ಕೆಳಗೆ ಅಂದೇಳಿ. ಕರೆಕ್ಟ್ ನಮ್ಮ ಧರ್ಮ ಅರ್ಥ ಮಾಡ್ಕೊಂಬ ಸಂಘಟನೆ ಹೊರತ ಮೇಲೆ ಶುರುವಾಯ್ತು. ಇದೇ ನಮ್ಮ ಸಮಾಜವನ್ನು ಹಾಳು ಮಾಡೋದು ನಿಧಾನ ಅಂತೇಳಿ ಹೇಳಿ. ಸೊ ಕಡೆಗೆ ಏಳು ಯಾವ ಮನೆ ಹೋಪಗಾಗಂದಿರ ಅವ್ರ ಮನೆಗೆ ಹೋಗಿ ಉಂಡ್ಕ ಬಪ್ಪ ಶುರು ಮಾಡ್ತು. ಅಲ್ಲಿಗೆ ಮೊದಲು ನಮ್ಮ ಮನಸ್ಸು ಕ್ಲಿಯರ್ ಆಯ್ತು, ಆಮೇಲೆ ನಿಧಾನ ಹೇಳು ಶುರುವಾಯ್ತು. ಸೊ ಹಾಗಾಗಿ ನಮಗೆ ನಮ್ಮೊಳಗೆ ಒಂದು ಅಂಧಕಾರ, ತಪ್ಪು ಅಭಿಪ್ರಾಯ ಮೂಡೋದನ್ನ ಹೊರಗೆ ತಗೋಕೆ ಏನಾರು ಒಂದು ಕಾರ್ಯಕ್ರಮ ಇರಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಇನ್ನೊಬ್ಬನಿಗೆ ನಮಸ್ಕಾರ ಮಾಡೋದು, ಅವ್ರ ಹತ್ರ ದೇವರನ್ನು ಕಾಣುವಂಥದ್ದು ನಮ್ಮ ಸಂಸ್ಕೃತಿಯಲ್ಲೂ ಬಂದಿದೆ, ನಮ್ಮ ಸಂಘಟನೆಯಲ್ಲೂ ಬಂದಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗಂತೂ ಮನಸ್ಸಿಗೆ ಸಮಾಧಾನ ಅಂತಂಥದ್ದು.